ಧಾರವಾಡ ಜಿಲ್ಲೆ ಒಳಗೆ ಅರವತ್ತು ಕೆ ಜಿ ಕಬಡ್ಡಿ ಇದ್ರೆ ಹೇಳೋಣ ಅಂತ ಭಾಳ ಮಂದಿ ನನಗೆ ಎಸ್ ಎಮ್ ಎಸ್ ಮಾಡಿದ್ರಿ. ಅಂಥವ್ರಿಗೆ ಈ ಅಪ್ಡೇಟ್ ನೋಡ್ರಿ. ಅದು ಕಬಡ್ಡಿ ಪ್ಲೇಯರ್ಗೆ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಮಸಳಿಕಟ್ಟಿ ಗ್ರಾಮದೊಳಗೆ ಅರವತ್ತು ಕೆ ಜಿ ಒಳಗಿನ ಹೊನಲು ಬೆಳಕು ಕಬಡ್ಡಿ ಪಂದ್ಯಾವಳಿ ಇಟ್ಟಾರ. ಮ್ಯಾಟ್ ಮ್ಯಾಲ ಭರ್ಜರಿ ಮ್ಯಾಚ್ ಆಗೋದೈತಿದ. ಹಂಗ ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಪ್ರವೇಶ ಫೀ ಬಂದ್ಬಿಟ್ಟು ಒಂಬೈನೂರ ಒಂದ್ ರೂಪಾಯಿ ಇರ್ತೈತಿ. ಹಂಗ ಫಸ್ಟ್ ಪ್ರೈಸ್ ಹದಿನೈದು ಸಾವಿರ, ಹತ್ತು ಸಾವಿರ, ಏಳು ಸಾವಿರ, ಐದು ಸಾವಿರ ಅಂತ ಹೇಳಿ ಕೆಲಸ ಪ್ರೈಸ್ ಇರ್ತಾವ ನೋಡ್ರಿ. ಹಂಗ ಈ ಟೂರ್ನಮೆಂಟ್ ಒಳಗೆ ಆಕರ್ಷಕ ಟ್ರೋಫಿ ಅದಾವ. ಟ್ರೋಫಿ ನೋಡಿದ್ರ ಸೈಕ್ ಅದಾವ್ರಿ. ಆ ಟೂರ್ನಮೆಂಟ್ ಟ್ರೋಫಿ ಸ್ಕ್ರೀನ್ ಮೇಲೆ ಬಿಡ್ತಾನಲ್ಲ, ಅದ ನೋಡ್ರಿ. ಈಗ ದುಡ್ಡು ಬಂತಂತಂದ್ರೆ ಗೆದ್ದ ಮೇಲೆ ಹಚ್ಕೊಂಡ್ರಿಪ್ಪ ಅಂತಂದ್ರೆ ಎಲ್ಲ ದುಡ್ಡು ಖಾಲಿ ಆಗ್ಬಿಡ್ತೈತಿ. ಟ್ರೋಫಿ ಬಾಜು ಗೆದ್ದ ಮೇಲೆ ಫೋಟೋ ಹೊಡ್ಕೋದು, ವಿಡಿಯೋ ಮಾಡೋದು ಮಾಡಿದ್ರೆ ಹೆಂಗ ಆಕತ್ ಹೇಳ್ರಿ. ಅದಕ್ಕೆ ಇನ್ ಎರಡು ದಿವಸ ಉಳ್ದೈತಿ ಈ ಟೂರ್ನಮೆಂಟ್. ಸೋಮವಾರ ಅಂದ್ರ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ರಾತ್ರಿ ಮ್ಯಾಚ್ ನಡೆಯೋದಾವ ನೋಡ್ರಿ. ಇದೇನ್ರ ಲೊಕೇಶನ್ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡ್ರಿ. ಹಂಗ ಟೀಮ್ ರಿಜಿಸ್ಟರ್ ಮಾಡ್ಕೋರಿ ಮತ್ತು ಲೊಕೇಶನ್ ಕೇಳ್ರಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತಾರೆ. ಎಲ್ಲ ಟೂರ್ನಮೆಂಟ್ ಒಳಗೆ ಫೈನಲ್ ಮ್ಯಾಚ್ ಒಳಗೆ best raider, best allrounder, best defender ಕೊಟ್ರೆ ಇದೊಂದು ಟೂರ್ನಮೆಂಟ್ ಒಳಗೆ ಫೈನಲ್ ಒಳಗೆ ಬೆಸ್ಟ್ ಕ್ಯಾಚರ್ ಮತ್ತು ಒಳ್ಳೆ ಬೆಸ್ಟ್ ಜಂಪ್ ಹೊಡೆಯವಂಗ, ಹಂಗ ಬೆಸ್ಟ್ ಸೂಪರ್ ರೈಡ್ ಮಾಡ್ದವಂಗ. ಮತ್ತು ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ ಬೆಸ್ಟ್ ಜೆರ್ಸಿ ಇದ್ದವ್ರಿಗೂ ಇದೊಂದು ಪ್ರೈಸ್ ಕೊಡಂತಾರ, ವೈಯಕ್ತಿಕ ಪ್ರೈಸ್. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಇದೊಂದು ಹ್ಯಾಂಡ್ ಬಿಲ್ ವೈರಲ್ ಆಗಲಿ. ಹಂಗ ಆದಷ್ಟು ಕಬಡ್ಡಿ ಪ್ಲೇಯರ್ಗಳು ಬಂದ ಗ್ರಾಮೀಣ ಕ್ರೀಡೆಯನ್ನ ಬೆಳೆಸೋನು. ಇದೊಂದು ಮ್ಯಾಟ್ ಮ್ಯಾಚ್ ಆಗಿರೋದ್ರಿಂದ ನೀವು ಆದಷ್ಟು ವಿಡಿಯೋ ಶೇರ್ ಮಾಡೋಕ. ಇನ್ನು ಎರಡ ದಿವಸ ಉಳ್ದೈತ್ರಿ, ಶೇರ್ ಮಾಡ್ರಿ. ಹಂಗ ಧಾರವಾಡ ಜಿಲ್ಲೆ ಒಳಗೆ ಅರವತ್ತು ಕೆ ಜಿ ಕಬಡ್ಡಿ ಇದ್ರೆ ಹೇಳೋಣ ಅಂತ ಭಾಳ ಮಂದಿ ನನಗೆ ಎಸ್ ಎಮ್ ಎಸ್ ಮಾಡಿದ್ರಿ. ಅಂಥವ್ರಿಗೆ ಈ ಅಪ್ಡೇಟ್ ನೋಡ್ರಿ. ಅದು ಕಬಡ್ಡಿ ಪ್ಲೇಯರ್ಗೆ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಮಸಳಿಕಟ್ಟಿ ಗ್ರಾಮದೊಳಗೆ ಅರವತ್ತು ಕೆ ಜಿ ಒಳಗಿನ ಹೊನಲು ಬೆಳಕು ಕಬಡ್ಡಿ ಪಂದ್ಯಾವಳಿ ಇಟ್ಟಾರ. ಮ್ಯಾಟ್ ಮ್ಯಾಲ ಭರ್ಜರಿ ಮ್ಯಾಚ್ ಆಗೋದೈತಿದ. ಹಂಗ ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಪ್ರವೇಶ ಫೀ ಬಂದ್ಬಿಟ್ಟು ಒಂಬೈನೂರ ಒಂದ್ ರೂಪಾಯಿ ಇರ್ತೈತಿ. ಹಂಗ ಫಸ್ಟ್ ಪ್ರೈಸ್ ಹದಿನೈದು ಸಾವಿರ, ಹತ್ತು ಸಾವಿರ, ಏಳು ಸಾವಿರ, ಐದು ಸಾವಿರ ಅಂತ ಹೇಳಿ ಕೆಲಸ ಪ್ರೈಸ್ ಇರ್ತಾವ ನೋಡ್ರಿ. ಹಂಗ ಈ ಟೂರ್ನಮೆಂಟ್ ಒಳಗೆ ಆಕರ್ಷಕ ಟ್ರೋಫಿ ಅದಾವ. ಟ್ರೋಫಿ ನೋಡಿದ್ರ ಸೈಕ್ ಅದಾವ್ರಿ. ಆ ಟೂರ್ನಮೆಂಟ್ ಟ್ರೋಫಿ ಸ್ಕ್ರೀನ್ ಮೇಲೆ ಬಿಡ್ತಾನಲ್ಲ, ಅದ ನೋಡ್ರಿ. ಈಗ ದುಡ್ಡು ಬಂತಂತಂದ್ರೆ ಗೆದ್ದ ಮೇಲೆ ಹಚ್ಕೊಂಡ್ರಿಪ್ಪ ಅಂತಂದ್ರೆ ಎಲ್ಲ ದುಡ್ಡು ಖಾಲಿ ಆಗ್ಬಿಡ್ತೈತಿ. ಟ್ರೋಫಿ ಬಾಜು ಗೆದ್ದ ಮೇಲೆ ಫೋಟೋ ಹೊಡ್ಕೋದು, ವಿಡಿಯೋ ಮಾಡೋದು ಮಾಡಿದ್ರೆ ಹೆಂಗ ಆಕತ್ ಹೇಳ್ರಿ. ಅದಕ್ಕೆ ಇನ್ ಎರಡು ದಿವಸ ಉಳ್ದೈತಿ ಈ ಟೂರ್ನಮೆಂಟ್. ಸೋಮವಾರ ಅಂದ್ರ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ರಾತ್ರಿ ಮ್ಯಾಚ್ ನಡೆಯೋದಾವ ನೋಡ್ರಿ. ಇದೇನ್ರ ಲೊಕೇಶನ್ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡ್ರಿ. ಹಂಗ ಟೀಮ್ ರಿಜಿಸ್ಟರ್ ಮಾಡ್ಕೋರಿ ಮತ್ತು ಲೊಕೇಶನ್ ಕೇಳ್ರಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತಾರೆ. ಎಲ್ಲ ಟೂರ್ನಮೆಂಟ್ ಒಳಗೆ ಫೈನಲ್ ಮ್ಯಾಚ್ ಒಳಗೆ best raider, best allrounder, best defender ಕೊಟ್ರೆ ಇದೊಂದು ಟೂರ್ನಮೆಂಟ್ ಒಳಗೆ ಫೈನಲ್ ಒಳಗೆ ಬೆಸ್ಟ್ ಕ್ಯಾಚರ್ ಮತ್ತು ಒಳ್ಳೆ ಬೆಸ್ಟ್ ಜಂಪ್ ಹೊಡೆಯವಂಗ, ಹಂಗ ಬೆಸ್ಟ್ ಸೂಪರ್ ರೈಡ್ ಮಾಡ್ದವಂಗ. ಮತ್ತು ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ ಬೆಸ್ಟ್ ಜೆರ್ಸಿ ಇದ್ದವ್ರಿಗೂ ಇದೊಂದು ಪ್ರೈಸ್ ಕೊಡಂತಾರ, ವೈಯಕ್ತಿಕ ಪ್ರೈಸ್. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಇದೊಂದು ಹ್ಯಾಂಡ್ ಬಿಲ್ ವೈರಲ್ ಆಗಲಿ. ಹಂಗ ಆದಷ್ಟು ಕಬಡ್ಡಿ ಪ್ಲೇಯರ್ಗಳು ಬಂದ ಗ್ರಾಮೀಣ ಕ್ರೀಡೆಯನ್ನು ಬೆಳೆಸೋನು. ಇದೊಂದು ಮ್ಯಾಟ್ ಮ್ಯಾಚ್ ಆಗಿರೋದ್ರಿಂದ ನೀವು ಆದಷ್ಟು ವಿಡಿಯೋ ಶೇರ್ ಮಾಡೋಕೆ. ಇನ್ನು ಎರಡು ದಿವಸ ಉಳ್ದೈತ್ರಿ, ಶೇರ್ ಮಾಡ್ರಿ ಹಂಗ.